ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳಲ್ಲಿ ಒಂದಾದ ಉಜ್ವಲ ಯೋಜನೆ ಬೆಳಗಾವಿ ಜಿಲ್ಲೆಯಲ್ಲಿ ಯಶಸ್ವಿಯಾಗಿ ಅನುಷ್ಠಾನಗೊಂಡಿದ್ದು, ಫಲಾನುಭವಿಗಳು ಹರ್ಷ ವ್ಯಕ್ತಪಡಿಸಿದ್ದಾರೆ. ದೂರದರ್ಶನದೊಂದಿಗೆ ಮಜಗಾವಿ ಗ್ರಾಮದ ಫಲಾನುಭವಿ ರಾಜಶ್ರೀ ಸುಪ್ಪಣ್ಣವರ, ಉಜ್ವಲ ಯೋಜನೆಯಡಿ ಸಿಲಿಂಡರ್ ಪಡೆದಿದ್ದು ಸಹಾಯಧನವೂ ಸಿಗುತ್ತಿದೆ ಎಂದರು.
ಬಹಳ ಉಪಯೋಗ ಆಗಿದೆ. ಚೆನ್ನಾಗಿ ಬರ್ತಿದೆ. ಮುನ್ನೂರು ರೂಪಾಯಿ ಸಬ್ಸಿಡಿ ಸಿಗ್ತಿದೆ.
ಇನ್ನೋರ್ವ ಫಲಾನುಭವಿ ಪ್ರೇಮಾ ಲೋಹಾರ, ಕಳೆದ ಹಲವು ವರ್ಷಗಳಿಂದ ಈ ಯೋಜನೆಯ ಫಲಾನುಭವಿಯಾಗಿದ್ದೇವೆ ಎಂದು ಹರ್ಷ ವ್ಯಕ್ತಪಡಿಸಿದರು.
ಅದು ಬಂದಗಡೆ ಹೊಳ್ ಕೊಡ್ತಾರೆ. ಮುನ್ನೂರು ರೂಪಾಯಿ ಕೊಡ್ತಾರಲ್ರಿ ಅವರು. ಎಂಟ್ನೂರ ಮೂವತ್ತು ತುಂಬ್ಕೊಂಡು ಹೋಗ್ತಾರೆ, ಮುನ್ನೂರು ರೂಪಾಯಿ ಮತ್ತೆ ಸಬ್ಸಿಡಿ ಕೊಡ್ತಾರೆ ಅವ್ರು.
ಇನ್ನೋರ್ವ ಫಲಾನುಭವಿ ದೇವಕ್ಕ ಅಳಗೋಡಿ, ಉಜ್ವಲ ಯೋಜನೆಯಡಿ ಅಡುಗೆ ಅನಿಲ ಸಿಲಿಂಡರ್ ದೊರೆತಿದ್ದು, ಇದರಿಂದ ಪ್ರಯೋಜನವಾಗಿದೆ ಎಂದು ತಿಳಿಸಿದರು.
ಆಗೈತ್ರಿ. ಎಂಟ್ನೂರ ಮತ್ತ ಇಪ್ಪತ್ತು ರೂಪಾಯಿ ಕಡಿಮೆ ಎಂಟ್ನೂರು.
ಫಲಾನುಭವಿ ವಿಮಲಾ ಸುಪ್ಪಣ್ಣನವರ, ಈ ಮುಂಚೆ ಅಡುಗೆ ಮಾಡಲು ಕಟ್ಟಿಗೆ ಬಳಸುತ್ತಿದ್ದೆವು, ಇದೀಗ ಉಜ್ವಲ ಯೋಜನೆಯಡಿ ಸಿಲಿಂಡರ್ ಪಡೆದಿದ್ದೇವೆ ಎಂದರು.
ಹಾ, ಸಿಗ್ತೈತಿ.
ಸಂಗೀತಾ ಮೇತ್ರಿ, ಈ ಮುಂಚೆ ಅಡುಗೆ ಮಾಡಲು ಸಮಸ್ಯೆ ಎದುರಿಸುತ್ತಿದ್ದೆವು, ಉಜ್ವಲ ಯೋಜನೆಯಡಿ ಸಿಲಿಂಡರ್ ದೊರೆತಿದ್ದು, ಇದರಿಂದ ಪ್ರಯೋಜನವಾಗಿದೆ ಎಂದು ತಿಳಿಸಿದರು.
ಮುನ್ನೂರು ರೂಪಾಯಿ ಸಿಗ್ತೈತಿ.
ನಮ್ದ
ಮತ್ತೋರ್ವ ಫಲಾನುಭವಿ ಶೀತಲಾ ಕೋಲಾಕಾರ್, ಉಜ್ವಲ ಯೋಜನೆ ಆರಂಭದಿಂದಾಗಿ ಮಹಿಳೆಯರು ಅಡುಗೆ ಮನೆಯಲ್ಲಿ ಎದುರಿಸುತ್ತಿದ್ದ ಸಮಸ್ಯೆ ನಿವಾರಣೆಯಾಗಿದೆ ಎಂದರು.
ಅವ್ರಿಗೆಲ್ಲ ಚಲೋ ಅನುಕೂಲ ಆಗೈತ್ರಿ. ಜಲ್ದಿ ಕೆಲಸಾನು ಮುಗಿಸ್ಕೊಂಡ್ ಬೇರೆ ಕಡೆ ಕೆಲ್ಸಕ್ಕೂ ಹೊಂಟಾರಿ.